ಮೇಡಮ್ ಮೇಡಮ್ ಇದು ತಗೊಳ್ಳಿ. ಇದು ತಗೊಂಡ್ರೆ ಇದು ಫ್ರೀ. ಏನೋ ಬಿದ್ದು ಹಚ್ಕೊಂಡ್ರೆ ಮುಖ ಕೋಳಿ ಚಿಲ್ಲೆ ತರ ಪಳ ಪಳ ಅಂತ ಹೊಲಿಯುತ್ತೆ. ಮೇಡಮ್ ತಗೊಳ್ಳಿ, ಮೇಡಮ್ ಪ್ಲೀಸ್ ತಗೊಳ್ಳಿ, ಮೇಡಮ್ ತಗೊಳ್ಳಿ ತಗೊಳ್ಳಿ.
ಏಯ್, ನಿನ್ ಕಣ್ಣಿಗ್ ನಾನೇನು ಕಪ್ಪು ಕಾಕ ತರ ಕಾಣಿಸ್ತಿದ್ದೀನ ಇಲ್ಲ ಚಿಂಪಾಂಜಿ ತರ ಕಾಣಿಸ್ತಿದ್ದೀನಾ?
ಆಗಲ್ಲ ಮೇಡಮ್, ಬೆಲ್ಲುಗೇನೋ ಇದಿಲ್ಲ, ಆದ್ರೆ ಮುಖದಲ್ಲಿ ಸ್ವಲ್ಪ ಸ್ವಲ್ಪ ಗುಳ್ಳೆ ಇದೆ ನೋಡಿ. ಹೇಳ್ಕೊಡ್ತೀನಿ ಸಾಕು ಅನ್ನೋದಾದ್ರೆ ಓಕೆ, ಆದ್ರೆ ನನ್ನ ವ್ಯಾಪಾರಕ್ಕೆ ಮಾತ್ರ ಕಣ್ಣಾಕ್ಬೇಡಿ.
ಏಯ್, ಸುಮ್ನೆ ತಲೆ ತಿನ್ಬೇಡ, ಹೋಗು ಸುಮ್ನೆ.
ಬೆಲ್ಲುಗಾಗ ಪೌಡ್ರು, ಬೇಗ ತಲೆ ಕೂದಲು ಬಲ ಪೌಡ್ರು.
ಅಮ್ಮ, ನಾನು ಅವನ್ಗಿಂತ ಬೆಳ್ಳಗ್ ಕಾಣಿಸ್ಬೇಕು ಅಮ್ಮ. ನನ್ನ ಹತ್ರ ಜಾಸ್ತಿ ಟೈಮ್ ಇಲ್ಲ, ಒಂದ್ ವಾರದಲ್ಲಿ ಆಗ್ಬೇಕು ಅಂತ ಸ್ಪೆಷಲಿಸ್ಟ್ ಎಲ್ಲಾದ್ರೂ ಇದಾರೆ ನೋಡಮ್ಮ.
ಎಷ್ಟಂತ ಬೆಳಗಾಗ್ತೀಯೋ, ಈಗಿರೋದೇ ಸಾಕು. ಬೆಳಗಾದ್ರೆ ಏನ್ ಹೊಟ್ಟೆ ತುಂಬತ್ತಾ? ಅದಕ್ಕೆ ಒಂದು ಔಷಧಿ ತಗೊಳ್ಳೋಣ ಬಿಡು.
ಲೇಗಿ ಬಯಸಿಟ್ಟು ಆಗುವನ, ವೈದ್ಯ ಹೇಳಿಟ್ಟು ಆಗುವನ. ನಮಸ್ಕಾರ, ಬನ್ನಿ ಇಲ್ಲಿ.
ಏ, ನನ್ ಕೈಯಲ್ಲಿ ಏನೋ ಇದೆ ಕಣೋ, ಬಾ.
ಏನೇ ಅವಾಗಿಲ್ಲ ಅಲ್ಲಿ ನೋಡ್ತಾ ಇದ್ಯಾ? ಇರೋ ಏನೋ ಮಾತಾಡ್ತಿದ್ದಾರೆ, ಸೇಲ್ಸ್ ಮ್ಯಾನ್ಸ್ ಅನ್ಸುತ್ತೆ. ನನ್ ಕೂದ್ಲು ಬೇರೆ ಬೆಳೆಯುತ್ತಿಲ್ಲ, ತೆಳ್ಳಗ್ ಬೇರೆ ಇದೆ. ಏ- ಏನಾದ್ರೂ ಔಷಧಿ ಇದ್ರೆ ತಗೊಳ್ಳೋಣ ಅಂತ. ಹ್ಞೂ, ಸೇಲ್ಸ್ ಮ್ಯಾನ್ ಇಷ್ಟೇ ಕಣ. ನಂಗೆ ಯಾಕೋ ಡೌಟ್ ಬರ್ತಿದೆ ಕಣೆ, ಕೊಳ್ಳೆ ಇರ್ಬೋದು. ಅಯ್ಯೋ ಬೇಡ ಕಣೆ, ಜನ ಸರಿ ಇಲ್ಲ, ನನ್ಗೋಸ್ಕರ ಏನಾದ್ರು ಮಾಡ್ತಾರೆ.
ಏನ್ ಕರ್ದಿದ್ದು? ಏನಿದು ಕೈಯಲ್ಲಿ? ವಾವ್, ನೀವು ಎಷ್ಟ್ ಚೆನ್ನಾಗಿ ಲಕ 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 ಅಂತ ಹೊಳಿತಾ ಇದ್ದೀರಾ.
ಹಾ, ನಾನ್ ಬೆಲ್ಲುಗೊಲಿತಾ ಇದ್ದೀನಿ. ಆ
ಏ ತಕ್ಕೊಳ್ಳು, ಅವ್ನು ಹೇಳೋ ತನಕ. ಏ, ನಿನ್ ಕೈಯಲ್ಲಿರೋದು ಏನಂತ ಹೇಳಿದ್ರೆ ಸರಿ. ನಿನ್ನ ಯಾಕೋ ನೋಡಿದ್ರೆ ಅನುಮಾನ ಬರ್ತಿದ್ಯಲ್ಲ.
ಹಾ, ಯಾಕೆ ಇಷ್ಟ ಅನುಮಾನ? ಓ, ನಾನ್ ಬೆಲ್ಲುಗಿದ್ದೀನಿ ಅಂತನಾ? ನಾನು ಹೇಳಿಲ್ವಾ? ಅಯ್ಯೋ, ಫಸ್ಟ್ ಫಸ್ಟ್ ಎಲ್ರಿಗೂ ಹಾಗೆ ಡೌಟ್ ಬರುತ್ತೆ, ಸ್ವಲ್ಪ ತಡ್ಕೋ. ಯಾಕೆ ಒಬ್ರಿಗೊಬ್ರು ಬಕ ನೋಡ್ತಿದ್ದಿಲ್ಲ? ಲೈಸೆನ್ಸ್ ಇದೆ, ತೋರಿಸ್ಲಪ್ಪ.
ಅಯ್ಯೋ, ಅದಕ್ಕೆ ಉಪ್ಪಾಕ? ಮೊದ್ಲು ಕೈಯಲ್ಲಿ ಇಟ್ಕೊಂಡಿರೋದು ಏನು ಅಂತ ಹೇಳಿ.
ನೋಡಿ, ನೀವು ಬೇಗ ಹೇಳಿಲ್ಲ ಅಂದ್ರೆ ಇವ್ನು ನಿನ್ ಜಾಗದಲ್ಲೇ ಕಲ್ಲಾಗ್ಬಿಡ್ತಾನೆ.
ಹ್ಮ್.
ವೇಟ್ ವೇಟ್ ವೇಟ್, ಇದು ಬೆಲ್ಲುಗಾಗ ಔಷಧಿ, ಇದು ದಪ್ಪ ದಪ್ಪ ಕೂದಲು ಬಲ ಔಷಧಿ. ಒಂದ್ ನಿಮಿಷ ಇಲ್ಲಿ.
ಇದು ಬೇಗ ದೊಡ್ಡಲಾಗ ಔಷಧಿ. ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಇದು ಒಂದ್ ವರ್ಷ ಸ್ನಾನನೇ ಮಾಡೋದ್ ಬೇಡ, ಸ್ಪ್ರೇ ಹೊಟ್ಕೊಂಡ್ರೆ ಸಾಕು, ಗಮ್ ಗಮ್ ಔಷಧಿ.
ಒಂದ್ ವರ್ಷ ಸ್ನಾನ ಮಾಡೋದು ಬೇಡವಾ? ನಂಬಕ್ಕೆ ಆಗ್ತಿಲ್ವೋ? ಕೊನೆಗೂ ಆ ದೇವ್ರ ಕಣ್ಬಿಟ್ಬಿಟ್ಟ. ಎಲ್ಲ ಪ್ರಾಡಕ್ಟ್ಸ್ ಒಟ್ಟಿಗೆ ತಗೋಬೋದಾ?
ಆ ತಗೊಂಡ್ಬಿಡು ತಗೊಂಡ್ಬಿಡು.
ಹಾ, ನಿಜವಾಗ್ಲೂ ಶಕ್ತಿ ಬರೋದಕ್ಕೆ ಮತ್ತೆ ಬೇಗ ದೊಡ್ಡವನಾಗೋದಕ್ಕೆ ಎಷ್ಟು ಆಗುತ್ತೆ?
ನಂಗೆ ಸ್ನಾನ ಬೇಕಿಡು, ಸ್ಪ್ರೇ ತಂದು ಕುಡ್ಸ. ಮತ್ತೆ ಅವ್ರ ಮೇಲೆ ಅವಾಗ್ಲೇ ಅನುಮಾನ ಅಂದೆ. ಇರು, ನನ್ಗೆ ಫಸ್ಟು ದಪ್ಪ ದಪ್ಪ ಉದ್ದ ಕೂದಲು ಬರೋ ಔಷಧಿ ಬೇಕು. ಇಂಥವ್ರು ಎಷ್ಟಾಗುತ್ತೋ ಏನೋ. ಇರು, ಅವ್ರದ್ದು ಮುಗಿದ್ಬಿಡ್ಲಿ, ಆಮೇಲೆ ಹೋಗೋಣ. ಹೇಳ್ತೀನಿ ಹೇಳ್ತೀನಿ, ಹೇಗೂ ಕತ್ಲಾಯ್ತು, ನಾಳೆ ಬೆಳಗ್ಗೆ ಇದೇ ಜಾಗದಲ್ಲಿ ಸಿಗ್ತೀನಿ, ಟ್ರಯಲ್ ಮಾಡಿ ತೋರಿಸ್ತೀನಿ.
Okay okay, thanks.
Okay okay, bye bye. ಏ ಫುಲ್ ಶೇರ್. ನಾಳೆ ಬೆಳಗ್ಗೆ ನಾವು ಬರೋಣ, ನಡಿ ನಡಿ.
ಅಲ್ಲ ಕಣೋ, ನಿಮ್ಮಮ್ಮ ಯಾಕೆ ಯಾವಾಗ್ಲೂ ಹಾಗಾಡ್ತಾರೆ? ಮನೆಗೆ ಹೋದ್ರೆ ಸಾಕು, ನಿಮ್ದು ಯಾವ ಊರು, ನಿಮ್ ಮನೇಲಿ ಎಷ್ಟ್ ಜನ ಇದ್ದೀರಾ, ಮನೆ ಸ್ವಂತ ಮನೆನಾ ಇಲ್ಲ ಬಾಡಿಗೆ ಮನೆನಾ ಅಂತ ಕೇಳ್ತಾ ಇರ್ತಾರೆ.
ನಮ್ಗೇನ್ ಗೊತ್ತು, ಎಲ್ರಿಗೂ ಒಂದೊಂಥರ ಕಾಯಿಲೆ ಇರುತ್ತಂತೆ. ಅದ್ರಲ್ಲಿ ನಮ್ಮಮ್ಮಗೊಂಥರ ಕಾಯಿಲೆ, ನಮ್ಮಮ್ಮಗಿದ್ದಾಗ್ಲೇ ನಿಮ್ಮಮ್ಮಗೊಂದು ಕಾಯಿಲೆ ಇದೆ. ಏನಂತ ಕಂಡುಹಿಡಿ ನೋಡೋಣ.
ಏನು, ನಮ್ಮಮ್ಮಂಗೂ ಕಾಯಿಲೆ ಇದೆಯಾ? ಆ ತರ ಏನು ಕೇಳಲ್ವಲ್ಲ. ಒಂದೇ ಒಂದು ಅಂದ್ರೆ ಯಾವಾಗ್ಲೂ ಬೈತಾ ಇರ್ತಾರೆ, ಓದು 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 ಅಂತ. ಅದ್ ಬಿಟ್ರೆ ಬೇರೆ ಯಾರ ಬಗ್ಗೆನೂ ಯಾವ್ದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ವಲ್ಲ.
ಸಾಕಲ್ವಾ, ಅದೊಂದು ದೊಡ್ಡ ಕಾಯಿಲೆ. ಯಾರಾದ್ರೂ ಮನೆಗೆ ಬಂದ್ರೆ ಸಾಕು, ಓದಿ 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 ಅಂತಾನೇ ಇರ್ತಾರೆ. ಮನೇಲಿ, ಪಾರ್ಕಲ್ಲಿ, ರೋಡಲ್ಲಿ, ಮತ್ತೆ ಮದುವೆ ಸಮಾರಂಭಗಳಲ್ಲೂ ಮಕ್ಳು ಸಿಕ್ಕೊಂಡ್ರೆ ಸಾಕು, ಓದಿ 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 ಚೆನ್ನಾಗಿ ಓದಿ ಪಾಸಾಗಿ ಅಂತಾರೆ. ನಿಮ್ ಮನೆಗ್ ಬಂದ್ರೆ ಸಾಕು, ಎಲ್ರು ದೂರ ಓಡಾಗ್ತಾರೆ.
ಓ ಹೌದಾ, ಎಲ್ರು ಮನೆ ದೋಸೆ ತೂತೆ. ಏ, ಅಲ್ಲ್ ನೋಡು, ಓದು ಮತ್ತೆ ಪುಸ್ತಕ ಹೋಗ್ತಿದೆ. ಏ ಎಕ್ಸ್ಕ್ಯೂಸ್ ಮೀ, ಬನ್ನಿ ಇಲ್ಲಿ.
ಹಲೋ, ಯಾರನ್ನ ಕರೆದಿದ್ದು? ನನ್ನನ್ನ ಇಲ್ಲ ಇವನನ್ನ?
ಇವನ್ ಬಂದ್ರೆ ಒಂದ್ ಚಾಕ್ಲೇಟು, ಅದೇ ನಾನ್ ಬಂದ್ರೆ ಒಂದ್ ಪಿಜ್ಜಾ, ಒಂದಕ್ಕೊಂದು ಫ್ರೀ. ಇವಾಗ ಹೇಳಿ ಯಾರ್ ಬರ್ಬೇಕು ಅಂತ.
ನಾನ್ ಬರ್ತೀನಿ. ನಂದು ಬಜೆಟ್ ಕಮ್ಮಿ. ಊರನ್ನ ಕಡ್ದು ಟೂ ಫಿಫ್ಟಿ. ಬೇಗ ಕಡೀರೋ ತಳ್ಳಲ್ಲ. ಏ ಸೋಂಬಿಡಿಗಳು ಕಡೀರೋ. ಯಾಕೋ ಎದುರುಬಿಟ್ಟ? ಐವತ್ತು ರೂಪಾಯಿ ಕೊಡಿಸ್ಬೇಕು. ಕೊಡಕ್ ಹೋಗೋಣ.
ಏ ಇರೋ. ಅಲ್ಲ, ನೀನಂತೂ ನನ್ನನ್ನ ಯಾವಾಗ್ಲೂ ಕರಿತಾನೇ ಇರ್ತೀಯ. ವಿಷಯ ಏನು ಅಂತ ಹೇಳಿದ್ರೆ ಒಳ್ಳೆ.
ಛೀ, ಅಕ್ಕೇನು ಹೆಂಗ್ ನುಲಿತಿದ್ದಾರೆ. ಅಯ್ಯೋ, ಮಕ್ಳು ಕೇಳೋದು.
ಅಕ್ಕ, ಹಿಂಗೆ ನುಲಿದ್ರೆ ನಿಮ್ಮ ಅಮ್ಮ ತಪ್ಪು ತಿಳ್ಕೊತಾರೆ.
ಆ ನಿಮ್ಮಮ್ಮಂಗಿರೋ ತರ ಡೌಟ್ ಪಡೋ ಕಾಯಿಲೆ ನಮ್ಮಮ್ಮಂಗಿಲ್ಲ. ನೀನ್ ಮೊದ್ಲು ರೋಡಲ್ಲಿ ಹೋಗೋರ್ಗೆಲ್ಲ ಒಂದ್ ನಿಮಿಷ ಬನ್ನಿ, ಒಂದ್ ನಿಮಿಷ ಬನ್ನಿ ಅಂತ ಕರಿಯೋದನ್ನ ಮೊದ್ಲು ನಿಲ್ಸು.
ಯಾಕೆ ಹುಡುಗಿಗೆ ಬೈಸ್ಕೊತಿದ್ದೀರಲ್ಲ? ನಾಚಿಕೆ ಆಗಲ್ವಾ ನಿಮ್ಗೆ? ಥು, ಕರ್ದು ಕೆರೆದಲ್ಲಿ ಹೊಡೆಯಂಗೆ.
ಏ ಏನೋ ಬಾಯಿ ಇಷ್ಟುದ್ದ ಆಗ್ತಿದೆ, ಬೇಕಾ?
ಆ ಬೇಕು ಪರಿಚಯ.
ನಿನ್ನ
ಯಾಕೋ ಹಂಗ್ ಹೊಡ್ದೆ? ಮಕ್ಳ ಮೇಲೆ ಕೈ ಮಾಡ್ತೀಯಾ? ಮಕ್ಳು ದೇವ್ರಿಗೆ ಸಮ, ಒಳ್ಳೇದಾಗಲ್ಲ ನಿಂಗೆ.
ಆ ಇವ್ರೇನ್ ಅಂಕಲ, ಇವ್ರ ಅಮ್ಮಂಗೆ ಇವನು ದೇವ್ರ ಸಮ.
ಕಡದು ಕಡದು ಕೆರೆಯಲ್ಲಿ ಒಳಗಂತೆ. ಬೇಗಿತ್ತ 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 ಬೇಗಿತ್ತ. ಬಾ ಹೋಗೋಣ.
ನೋಡು, ತಮಾಷೆ ಹೋಗಿ ಅಮಾಸೆ ಆಯ್ತು. ನಾನು ಹೊಡ್ಸ್ಕೊಂಡಿದ್ ಯಾರಾದ್ರೂ ನೋಡಿದ್ರ? ಥು, ಹುಡ್ಗಿ ಹತ್ರ ಹೊಡ್ಸ್ಕೊಂಡೆ.
ಅವರೇ ನಿಂಗ್ ಹುಡ್ಗಿ ತರ ಎಲ್ಲ ಕಾಣಿಸ್ತಾರೆ, ನಿಮ್ಮ ಅಮ್ಮನ್ ತರ ಕಾಣಿಸ್ತಾರೆ. ನಿಮ್ಮಮ್ಮ ಹೊಡೆದಿದ್ದು ಅನ್ಕೋ, ಕಣ್ಬಿಟ್ ನೋಡೋ ಮುಟ್ಟಾಳ. ಏನೋ ಮಾಡ್ತಿದ್ಯಾ?
ಓ ನೀನಾ? ವಿಷಯ ಗೊತ್ತೈತೇನೋ?
ಹ್ಞೂ ಗೊತ್ತಾಯ್ತು ಕಣೋ, ಈ ಏರಿಯಾಗೆ ಮಕ್ಳು ಕಳ್ಳರು ಬರೋಕೆ ಚಾನ್ಸೇ ಇಲ್ಲ.
ಚಿಕ್ಕನ್ ಮಾತ್ರ ಅಲ್ಲ ಕಣೋ, ದೊಡ್ಡೋರು ಕತ್ತಲ್ಲಿ ಚಿನ್ನದ ಸಲ ಹಾಕೊಂಡು ಹೋಗ್ತಾ ಇದ್ರೆ ಎಳಿತಾಳಂತೆ.
ಏ ನಿಂತ್ಕೊಳ್ಳಿ, ಎಲ್ಲಿ ಹೋಗ್ತಿದ್ದೀರಾ? ಅಲ್ಲ, ನಿನ್ನೆ ಎಲ್ಲ ಮೈಕಲ್ ಅನೌನ್ಸ್ ಮಾಡಿದ್ದಾರೆ. ನಿಮ್ಗಂತೂ ಬುದ್ಧಿ ಇಲ್ಲ, ನಿಮ್ ಮನೆಯವ್ರಿಗಾದ್ರೂ ಬುದ್ಧಿ ಬೇಡ್ವಾ?
ಅಯ್ಯೋ ಬಿಡಿ, ಹಣಲ್ ಬರ್ದಿರೋದೇ ಆಗುತ್ತೆ.
ದಿನ ಸಾಯೋರ್ಗೆ ಅಳೋರ್ ಯಾರು ಅಂತ ಗಾದನೆ ಇದೆ ಅತ್ತೆ. ನಮಗೂ ಧೈರ್ಯ ಬರ್ಬೇಕು, ನಾವು ಒಬ್ಬೊಬ್ರು ಓಡಾಡ್ಬೇಕು ಅಲ್ವೇನೋ? ಎಲ್ರು ನನ್ ಜೊತೆ ಬನ್ನಿ ನನ್ಗೆ ಭಯ ಆಗುತ್ತೆ, ಎಲ್ರು ನನ್ ಜೊತೆ ಬನ್ನಿ ನನ್ಗೆ ಭಯ ಆಗುತ್ತೆ ಅಂತ ಕರ್ಕೊಂಡೋಗಕ್ಕಾಗುತ್ತಾ? ಇವತ್ತು ಇವ್ರು ಸಿಗ್ತಾರೆ, ನಾಳೆ ಇನ್ಯಾರೋ ಸಿಗ್ತಾರೆ. ಅಗ್ಲತ್ತಲ್ಲಿ ಏನೂ ಆಗಲ್ಲತ್ತೆ.
ಓ, ಏನೂ ಆಗಲ್ವಾ? ಇರಿ. ಏ ಶಂಕರ, ಕೀರ್ತಿ, ಬಂದ್ರ ಇಲ್ಲಿ.
ಏನತ್ತೆ ಮಕ್ಳು ಕ್ಲಾಸ್ ತಗತ್ತಿದ್ದಿಲ್ಲ, ಇದ್ರಲ್ಲಿ ಇವ್ರದ್ದೇನು ತಪ್ಪಿಲ್ಲ ಬಿಡಿ. ಇಷ್ಟೆಲ್ಲ ಇನ್ಸಿಡೆಂಟ್ ಆದ್ರೂ ಮಕ್ಳನ್ನ ನೋಡಿ ಕಳ್ಸಿರಲ್ಲ, ಅವಳಿಗೆ ಗೆಲ್ಬೇಕು.
ಯಾಕ್ರೋ ಮನೆಯವರೇ ಕಳ್ಸರು ಅಥವಾ ನೀವೇ ಟಿವಿ ನೋಡ್ಬೇಕಾದ್ರೆ ಮೆಲ್ಲಗ್ ಬಂದ್ರ?
ಅಯ್ಯೋ, ಇದೇನಿದು, ಎಲ್ರು ಸೇರ್ಕೊಂಡು ಹೀಗೆ ಹಿಂಸೆ ಕೊಡ್ತಿದ್ದೀರಲ್ಲ, ನಾವು ಚೆನ್ನಾಗಿರ್ಬೇಕಾ ಬೇಡ್ವಾ? ನೀವೇ ನೀವೇ ಯಾಕೋ ಕೊಂಡ್ರ ತರ ಕಾಣಿಸ್ತಿದ್ದೀರಲ್ಲ. ಮಕ್ಕಳನ್ನ ಕಿಡ್ನಾಪ್ ಮಾಡೋರ್ನ ಪೊಲೀಸರು ಆ ಗಾಡಿಲಿ ಕರ್ಕೊಂಡು ಹೋಗಿದ್ದಾರೆ. ಸದ್ಯಗಳು ಇನ್ ಬರಲ್ಲ.
ನೋಡಿದ್ರೇನ್ರು ಹೇಗೆಲ್ಲ ಮಾತಾಡ್ತಾರೆ ಅಂತ? ಇಷ್ಟು ಕೇರ್ಲೆಸ್ ಆಗಿ ಮಾತಾಡಿದ್ರೆ ಕಷ್ಟ. ನಿಮ್ ಮನೆಯವ್ರ ನಂಬರ್ ಕೊಡಿ, ಅವ್ರ ಹತ್ರ ಮಾತಾಡ್ತೀನಿ.
ಈ ಮುಂದ್ ಒಳ್ಳೆ ಕಾಟ ಇತ್ತು. ನಂಬರ್ ಕೊಟ್ಟಿಲ್ಲ ಅಂದ್ರೆ ಪೊಲೀಸಿಗೆ ಹೇಳ್ತೀನಿ, ಒಬ್ಬ ಪ್ಲೇನ್ ರೋಡಲ್ಲಿ ಓಡಾಡ್ತಿದ್ದಾಳೆ ಅಂತ. ಅವಾಗ ಎತ್ಕೊಂಡಿರ್ತಾಳೆ. ಹೇಳಿ. ಆ ಏನು ಎದುರಿಸ್ತಾ ಇದ್ದೀರಾ? ನಾವು ಎದ್ರಲ್ಲ, ಹಣೆ ಮೇಲೆ ಬರ್ದಿರೋದಾಗುತ್ತೆ. ಎಲ್ರೂ ಸೇರ್ಕೊಂಡು ತಲೆ ತಿಂತೀರಣ, ಬಡ ಹೋಗೋಣ.
ಅಯ್ಯೋ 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 ಅಯ್ಯೋ, ನೋಡ್ರ ಆ ಮಕ್ಳನ್ನ, ನನ್ಗೆ ರೋಪ್ ಹಾಕ್ಬಿಟ್ಟು ಹೋಗ್ತಿದ್ದಾರೆ. ನೀವು ಇದೀರಾ ಸುಮ್ನೆ ನೋಡ್ಕೊಂಡು. ಇಬ್ರು ಎರಡೆರಡು ಮಾತ್ ಬೈಬಾರ್ದಿತ್ತ? ನಿಮ್ಗಿಂತ ಮಕ್ಳೇ ವಾಸಿ.
ಕಲ್ತಿದ್ದು ಅವನೇ, ಇವಾಗ ಬೈತಿರೋದು ಏನಾದ್ರೂ ಮಾಡ್ತಾನೆ, ನನಗ್ ಗೊತ್ತಿಲ್ಲ. ನಾಳೆ ಹೋಗೋಣ.
ಲೋ, ಎಲ್ಗೋ ಹೋಗೋದು? ಆ ಮಕ್ಳಿಗೇನಾದ್ರು ಹೆಚ್ಚು ಕಡಿಮೆ ಆದ್ರೆ ನಾವ್ ಸ್ಟೇಷನ್ ಇರ್ತೀವಿ. ಅಲ್ಲಿ ನೋಡು ಸಿ ಸಿ ಕ್ಯಾಮ್ರಾ. ಮಕ್ಳೇ, ಮಕ್ಳೇ.
ಮಕ್ಳೇ, ಮಕ್ಳೇ, ಮಕ್ಳೇ.